ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಆದರ್ಶ ವಿದ್ಯಾಲಯ ಎಕ್ಸಾಮ್ಗೆ ಪರೀಕ್ಷೆಗೆ ಸಂಬಂಧಪಟ್ಟಂತ ಅಫಿಷಿಯಲ್ ಕ್ವಶನ್ ಪೇಪರ್ಗಳನ್ನ ಡಿಸ್ಕಸ್ ಮಾಡ್ತಾ ಇದ್ದೀವಿ. ಈಗಾಗಲೇ ಸಾಕಷ್ಟು ಕ್ವಶನ್ ಪೇಪರ್ಗಳನ್ನ ಡಿಸ್ಕಸ್ ಮಾಡಿದ್ದೀನಿ. ಇದು 2016 ಪ್ರಶ್ನೆ ಪತ್ರಿಕೆ. 2016 ಪ್ರಶ್ನೆ ಪತ್ರಿಕೆ ಒಳಗಡೆ ವಿಜ್ಞಾನದ ಮೇಲೆ ಯಾವೆಲ್ಲ ಕ್ವಶನ್ಸ್ನ ಕೇಳಿದಾನೆ ಅಂತೇಳಿ ನಾವು ಡಿಸ್ಕಸ್ ಮಾಡ್ಕೊತ ಬರೋಮ್ರಿ. ಈಗಾಗಲೇ ಹಿಂದಿನ ಪ್ರಶ್ನೆ ಪತ್ರಿಕೆಗಳು ನಿಮ್ಗೆ ಚಾನಲ್ನಲ್ಲಿ ಸೀರಿಯಲ್ ಆಗಿ ಸಿಗಬೇಕಪ್ಪ ಅಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ ತಕ್ಷಣ ನಿಮ್ಗೆಲ್ಲವೂ ಏನಾಗ್ತವಪ್ಪ ಅಂದ್ರೆ ಸೀರಿಯಲ್ ಆಗಿ ಎಲ್ಲ ವಿಡಿಯೋಗಳು ಸಿಗ್ತಾವೆ. ಹಾಗಾದ್ರೆ ಬನ್ನಿ, ಫಸ್ಟ್ ಕ್ವಶನ್ಸ್ ಏನಿದೆ ಅಂತ ನೋಡ್ಕೊತ ಬಂದಾಗ, ಆಮ್ಲಜನಕವು ಒಂದು. ಸರ್, ಆಮ್ಲಜನಕ ಅಂದ್ರೆ ನಾವು ಉಸಿರವನ್ನ ತೆಗೆದುಕೊಳ್ಳಕ್ಕ ಅಥವಾ ನಾವು ಉಸಿರಾಡಕ್ಕೆ ಕಾರಣನೇ ಈ ಆಮ್ಲಜನಕ ಅಂತ ಕರಿತೀವಿ, ಪ್ರಾಣವಾಯು ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಆಮ್ಲಜನಕ ಒಂದು ಇದು ಎಂಥ ವಸ್ತುವಾಗಿದೆ? ಮೂಲ ವಸ್ತು, ಮಿಶ್ರಣ ವಸ್ತು, ಸಂಯುಕ್ತ ವಸ್ತು, ಅಶುದ್ಧವಾದ ವಸ್ತು. ಇದನ್ನು ನೋಡ್ಕೊತ ಬಂದಾಗ ಆಮ್ಲಜನಕ ಅನ್ನೋದು ಒಂದು ಎಂಥ ವಸ್ತುಪ್ಪ ಅಂದ್ರೆ ಮೂಲ ವಸ್ತು ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಈ ಪಿರಿಯಾಡಿಕ್ ಟೇಬಲ್ ಅಂತ ಬರ್ತವೆ, ಜಾರ್ಜ್ ಮೆಂಡಲಿ ಅಂತೇಳಿ. ಅದು ಆತ ಏನ್ ಮಾಡ್ತಾನಪ್ಪ ಅಂದ್ರೆ ಪಿರಿಯಾಡಿಕ್ ಟೇಬಲ್ ಕಂಡುಹಿಡ್ತಾನೆ. ಟೋಟಲ್ ಆಗಿ 118 ಎಲಿಮೆಂಟ್ಸ್ಗಳನ್ನ ಆತ ಕಂಡುಹಿಡ್ತಾನೆ, ಮೂಲ ವಸ್ತುಗಳನ್ನು. ಅದ್ರ ಒಳಗಡೆ ಆಕ್ಸಿಜನ್ ಕೂಡ ಒಂದು, ಇಂಗ್ಲೀಷ್ನಾಗ ಅದನ್ನ ಆಕ್ಸಿಜನ್ ಅಂತ ಕರಿತೇವೆ, ಓ ಅದರ ಅನುಸೂತ್ರ. ಹಾಗಾದ್ರೆ ಮಿಶ್ರಣ ಉದಾಹರಣೆ ಅಂದ್ರೆ ಮಣ್ಣಾಗ್ಲಿ ಗಾಳಿ ಆಗ್ಲಿ ಇವು ಮಿಶ್ರಣ ಉದಾಹರಣೆ ಆಗ್ತವೆ. ಸಂಯುಕ್ತ ವಸ್ತು ಅಂದ್ರೆ ನೀರು is the best example ಸಂಯುಕ್ತ ವಸ್ತುಕ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಇದೇ ಪ್ರಶ್ನೆ ಒಳಗಡೆ, ಕಬ್ಬಿಣವು ತುಕ್ಕು ಹಿಡಿಯುವುದು ಡ್ಯಾಶ್ ದಹನ ಕ್ರಿಯೆ. ನೋಡ್ರಿ, ಕಬ್ಬಿಣ ತುಕ್ಕು ಹಿಡಿಯುವುದರಿಂದ ಅದರ ತೂಕ ಏನಾಗ್ತದಪ್ಪ ಅಂದ್ರೆ ಜಾಸ್ತಿ ಆಗ್ತದೆ ಅಂತ ಹೇಳ್ತೇವೆ ನಾವು. ಹಾಗಾದ್ರೆ ಇಲ್ಲಿ ಕಬ್ಬಿಣವು ತುಕ್ಕು ಹಿಡಿಯುವುದು ಡ್ಯಾಶ್ ದಹನ ಕ್ರಿಯೆ ಅಂತ. ದಹನ ಅಂದ್ರೆ ಉರಿಯುವುದು, ಆದ್ರೆ ಇಲ್ಲಿ ಉರಿಯುವುದಿಲ್ಲ. ಬಟ್ ಏನಾಗ್ತದೆ, ಯಾವ ತರ ಕಬ್ಬಿಣ ತುಕ್ಕು ಹಿಡಿದು, ಇವತ್ತು ಕಬ್ಬಿಣ ಹೋಗಿದನಪ್ಪ ನಾಳೆ ಜಂಗ್ ಹಿಡಿದು ಬರ್ತೈತಾನ, ತುಕ್ಕು ಹಿಡಿಯಂಗಿಲ್ಲ. ಹಾಗಾದ್ರೆ ಅದು ತೀವ್ರ ದಹನ, ನಿಯಂತ್ರಣ, ಸ್ಫೋಟಕ ದಹನ ಅಂದ್ರೆ ನಿಧಾನ ದಹನ ಕ್ರಿಯೆಗೆ ಉದಾಹರಣೆ ಅಂತೇಳಿ ನಾವು ಕರಿಬೇಕು. ಕ್ರಮೇಣವಾಗಿ ಸಾವಕಾಶವಾಗಿ ಏನಾಗ್ತದಪ್ಪ ಅಂದ್ರೆ ಅದು ತುಕ್ಕು ಹಿಡಿಯುತ್ತದೆ. ಇನ್ನ ನೆಕ್ಸ್ಟ್ ಕ್ವಶನ್ಸ್ ಏನ್ ಕೇಳ್ತಾನಪ್ಪ ಅಂತ ನೋಡಿದಾಗ, ವಿಜ್ಞಾನದ ಮೇಲೆ ಬಹಳ ಕ್ವಶನ್ಸ್ ಆಗ್ತಾವೆ ಇವೆಲ್ಲ. ಸೀಮೆ ಎಣ್ಣೆಯು ಡ್ಯಾಶ್ ಇಂಧನ ಆಗಿದೆ ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ. ಸೀಮೆ ಎಣ್ಣೆ ನೋಡಿದ ತಕ್ಷಣನೇ ಇಂಧನ ಒಳಗಡೆ ಇದು ಘನ ರೂಪದಾಗೈತೋ ದ್ರವ ರೂಪದಾಗೈತೋ, ಅನಿಲ ಇಂಧನ, ಮೇಲಿನ ಎಲ್ಲವೂ, ಮೇಲಿನ ಎಲ್ಲವೂ ಅಂತಾರಾಗಲ್ಲ. ಸೀಮೆ ಎಣ್ಣೆ ಇದು ದ್ರವ ರೂಪದಲ್ಲಿ ಇರುವುದರಿಂದ ಹಾಗಾದ್ರೆ ಇದು ದ್ರವ ಇಂಧನಕ್ಕೆ ಉದಾಹರಣೆ ಆಗ್ತದೆ. ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಇನ್ನು ಗಾಳಿಯ ಪ್ರಧಾನ ಘಟಕ, ಇದನ್ನ ಎಷ್ಟು ಬಾರಿ ಕ್ವಶನ್ಸ್ ಕೇಳ್ತಿರ್ತಾನೆ, ಮತ್ತೆ ಪುನಃ ಪುನಃ ವರ್ಷದಿಂದ ವರ್ಷಕ್ಕೆ ಈ ಕ್ವಶನ್ಸ್ ಕೇಳ್ಕೊತ ಬಂದಿದ್ದಾನೆ. ಹಾಗಾದ್ರೆ ಗಾಳಿಯ ಪ್ರಧಾನ ಘಟಕ ಯಾವ್ದಪ್ಪ ಅಂದ್ರೆ ಸಾರಜನಕ. ಹಾಗಾದ್ರೆ ಎಷ್ಟು ಪರ್ಸೆಂಟೇಜ್ ಇದೆಯಪ್ಪ ಅಂದ್ರೆ 78% ಇದು ಕಂಡು ಬರ್ತದೆ ಅಂತ ಹೇಳ್ತೀವಿ. ಹಾಗಾದ್ರೆ ಎರಡನೇದು ಯಾವ್ದಪ್ಪ ಅಂದ್ರೆ ಆಮ್ಲಜನಕ, 21% ಏನಾಗ್ತದಪ್ಪ ಅಂದ್ರೆ ಕಂಡು ಬರ್ತದೆ. ನೆಕ್ಸ್ಟ್ ಅತ್ಯಂತ ಹಗುರವಾದ ಅನಿಲ ಅಂದ್ರೆ ಹೈಡ್ರೋಜನ್, ಜಲಜನಕ ಅಂತ ಕರಿತೀವಿ. ಇಂಗಾಲ ಡೈಆಕ್ಸೈಡ್ ಅಪ್ಪ ಅಂದ್ರೆ 0.04% ಅಷ್ಟು ಏನಾಗಿದೆಪ್ಪ ಅಂದ್ರೆ ನಮಗ ವಾತಾವರಣದಲ್ಲಿ ಕಂಡು ಬರ್ತದೆ. ಇವು ನಿಮ್ಗೆ ಏನಿರಲಪ್ಪ ಅಂದ್ರೆ ಒಂದು ಐಡಿಯಾ ಗೊತ್ತಿರಲಿ. Next questions, ಸರ್, ಒಂದು ವಸ್ತುವಿನ ಪ್ರಮಾಣವನ್ನು ಹೀಗೆಂದು ಕರೆಯಲಾಗ್ತದೆ. ಸೊ ಒಂದು ವಸ್ತುವಿನ ನಾವು ಏನೇ ಪ್ರಮಾಣ ಅದನ್ನು ನೋಡ್ತೀವಪ್ಪ ಅಂದ್ರೆ, ಅದರ ತೂಕ ಅದನ್ನು ನೋಡ್ತಿದ್ದೀವಪ್ಪ ಅಂದ್ರೆ ಅದನ್ನ ನಾವೇನಂತ ಕೇಳ್ತೀವಿ? ಒಂದು ವಸ್ತುವಿನ ಪ್ರಮಾಣವನ್ನು ಹೀಗೆಂದು ಕರೆಯಲಾಗ್ತಪ್ಪ ಅಂದ್ರೆ ಪ್ಲವನತೆ, ಪ್ರೆಷರ್ ಅಂತ ಕರೆಯಲ್ಲ, ಡೆನ್ಸಿಟಿ ಅಲ್ಲ. ಹಾಗಾದ್ರೆ ಅದನ್ನ ದ್ರವ್ಯರಾಶಿ ಅಂತೇಳಿ ನಾವು ಕರಿತೀವಿ. ಹೀಗಾಗಿ ಆಪ್ಷನ್ಸ್ ಇದಕ್ಕೆ ಡಿನ ನೀವೇನು ನೋಡಕಪ್ಪ ಅಂದ್ರೆ ಚೂಸ್ನ ಮಾಡಬೇಕು. ನೆಕ್ಸ್ಟ್, ಖಗೋಳ ದೂರದರ್ಶಕವನ್ನ ರೂಪಿಸಿದವರು ಯಾರು? ಇದನ್ನು ಸಾಕಷ್ಟು ಸಲ ಹೇಳಿದ್ದೀನಿ. ದೂರದರ್ಶಕವನ್ನ ಕಂಡುಹಿಡಿದವರು ಯಾರು? ಗೆಲಿಲಿ ಗೆಲಿಲಿಯೋ ಅಂತ ಹೇಳಿ ಕೇಳ್ತೀವಿ. ಹೀಗಾಗಿ ಆಪ್ಷನ್ಸ್ ಡಿ ಏನು ಮಾಡಕಪ್ಪ ಅಂದ್ರೆ ಇಲ್ಲಿ ನೀವು ಗುರುತಿಸ್ಬೇಕಾಗ್ತದೆ. ಸರ್, ಇಲ್ಲಿ ಕೋಪರ್ನಿಕಸ್ ಏನು ಸೂರ್ಯ ಕೇಂದ್ರಿತ ಸಿದ್ಧಾಂತವನ್ನು ಪ್ರತಿಪಾದಿಸಿದಂತಹ ವ್ಯಕ್ತಿ ಅಂದ್ರೆ ಕೋಪರ್ನಿಕಸ್ ಅಂತ ಹೇಳಿ ಕೇಳ್ತೀವಿ. ನೆಕ್ಸ್ಟ್ ಇಲ್ಲಿ ಜಾನ್ ಕೆಪ್ಲರ್ ಅಂತ ಬರ್ತಾನೆ. ಗ್ರಹಗಳ ಚಲನಾ ನಿಯಮಗಳನ್ನ ಕಂಡುಹಿಡಿದಂತಹ ವ್ಯಕ್ತಿ ಯಾರಪ್ಪ ಅಂದ್ರೆ ಇಲ್ಲಿ ನೆಕ್ಸ್ಟ್ ವಿದ್ಯುದ್ಗಾರಗಳನ್ನ ನಿಕೋಲಸನ್ ಅಂತೇಳಿ ಬರ್ತಾನೆ. ಅವೆಲ್ಲ ನಿಮ್ಗೆ ಹೈ ಲೆವೆಲ್ ಅಕ್ಕಾವು. ಸ್ಯಾನ್ ಜಾನ್ ಕೆಪ್ಲರ ಗ್ರಹಗಳ ಚಲನಾ ನಿಯಮ, ಕೋಪರ್ನಿಕಸ್, ಗೆಲಿಲಿಯೋ, ಚಾರ್ಲ್ಸ್ ಬ್ಯಾಬೇಜ, ಥಾಮಸ್ ಅಲ್ವಾ ಎಡಿಸನ್, ಇವ್ರ ಮೇಲೆಲ್ಲ ಸಾಕಷ್ಟು ಸಲ ಕ್ವಶನ್ಸ್ ತಕ್ಕತಾನೆ. ಇವ್ರ ಬಗ್ಗೆ ಗೊತ್ತಿದ್ರೆ ಸಾಕು. ನೆಕ್ಸ್ಟ್ ಕ್ವಶನ್ಸ್, ಪ್ರೋಟೀನ್ಗಳು ಹೇರಳವಾಗಿರುವ ಆಹಾರ ಯಾವುದು ಅಂತ ಕ್ವಶನ್ಸ್ ಕೇಳ್ತಾನೆ. ಅಂದ್ರೆ ಪ್ರೋಟೀನ್ಗಳು ಇದರ ಒಳಗಡೆ ಹೆಚ್ಚು ನಮ್ಗೆ ಕಂಡು ಬರ್ತವೆ. ಹಾಲು ಮತ್ತು ಮೊಟ್ಟೆ, ತುಪ್ಪ ಮತ್ತು ಎಣ್ಣೆ, ಅಕ್ಕಿ ಮತ್ತು ಗೋಧಿ, ಹಣ್ಣು ಮತ್ತು ತರಕಾರಿಗಳು. ಹಾಗಾದ್ರೆ ಪ್ರೋಟೀನ್ಸ್ಗಳು ನಮ್ಗೆ ಅತಿ ಹೆಚ್ಚು ಕಂಡು ಬರೋದು ಇದ್ರಾಗಪ್ಪ ಅಂದ್ರೆ ಹಾಲು ಮತ್ತು ಮೊಟ್ಟೆ ಒಳಗಡೆ ಏನಾಗ್ತವಪ್ಪ ಅಂದ್ರೆ ಅತಿ ಹೆಚ್ಚು ಪ್ರೋಟೀನ್ ಆಹಾರಗಳು ನಮಗೆ ದೊರಕ್ತವೆ. ನೆಕ್ಸ್ಟ್ ಕ್ವಶನ್ಸ್, ಸೂರ್ಯನಿಂದ ದೊರೆಯುವ ಶಕ್ತಿಯನ್ನ ನಾವು ಏನೆಂದು ಕರಿತೀವಿ ಅಂತ ಕ್ವಶನ್ಸ್ ಕೇಳ್ತಾನೆ. ಸೂರ್ಯನಿಂದ ದೊರಕುವ ಶಕ್ತಿಯೇ ಸೌರಶಕ್ತಿ ಅಂತೇಳಿ ನಾವು ಕರಿತೀವಿ. ಹಾಗಾದ್ರೆ ರೈಟ್ ಆನ್ಸರ್ ಯಾವ್ದಪ್ಪ ಅಂದ್ರೆ options D is the right answer. ಸೂರ್ಯನಿಂದ ದೊರೆಯುವ ಶಕ್ತಿಯನ್ನ ನಾವು ಸೌರಶಕ್ತಿ ಅಂತ ಹೇಳಿ ಕರಿತೀವಿ. ಇನ್ನು ಸ್ನಾಯು ಶಕ್ತಿ ಅಂದ್ರೆ ನಿಮಗೆ ಆಲ್ರೆಡಿ ಗೊತ್ತಿದೆ. ಓಡುವುದು, ಎಳೆಯುವುದು ಅಥವಾ ಭಾರವನ್ನು ಎತ್ತುವುದು, ಇವೆಲ್ಲ ಯಾವ ಶಕ್ತಿಗೆ ಉದಾಹರಣೆಗಳಾಗ್ತವಪ್ಪ ಅಂದ್ರೆ ಸ್ನಾಯು ಶಕ್ತಿಗೆ ಉದಾಹರಣೆಗಳು ಆಗ್ತವೆ. ಇನ್ನು ನೆಕ್ಸ್ಟ್, ಲೋಲಕದ ಚಲನೆಯು ಈ ಚಲನೆಗೆ ಉದಾಹರಣೆ ಅಂತ ಕ್ವಶನ್ಸ್ ಕೇಳ್ತಾನೆ. ಸರ್, ನಾ ಹೇಳಿದೆ ನಿಮಗ ಲೋಲಕ ಅಂದ್ರೆ ಏನು? ಪೆಂಡುಲಮ್ ಅಂತ ಹೇಳಿ ಕೇಳ್ತೀವಿ. ಗಡಿಯಾರ ಒಳಗಡೆ ಇರ್ತದೆ ಇದು. ಈ ತರ ಹಿಂದೆ ಮುಂದೆ ಹೋಗಿ ಈ ತರ ಚಲಿಸ್ತಿರ್ತದೆ ಅದು. ಹಾಗಾದ್ರೆ ಅದು ಯಾವ ಚಲನೆಗೆ ಉದಾಹರಣೆಪ್ಪ ಅಂದ್ರೆ ಆಂದೋಲನ ಚಲನೆಗೆ ಉದಾಹರಣೆ. ಆಂದೋಲನ ಚಲನೆ ಅಂದ್ರೆ ಒಂದೇ. ಇದಕ್ಕ ಇನ್ನೊಂದು ನೇಮ್ ಕರಿತಾನೆ, ಆವರ್ತಕ ಚಲನೆ ಅಂತೇಳಿ. ಯಾವ್ದಾದ್ರು ಕ್ವಶನ್ಸ್ ಆಪ್ಷನ್ಸ್ ಆಗಿತ್ತಪ್ಪ ಅಂದ್ರೆ ಅದನ್ನ ರೈಟ್ ಆನ್ಸರ್ ಹಾಕ್ರಿ. ಸರ್, ಎರಡು ಇದ್ದು ಅಂದ್ರೆ ಎರಡು ಇರಕ್ಕೆ ಸಾಧ್ಯ ಇಲ್ಲ. ನೆಕ್ಸ್ಟ್ ಕ್ವಶನ್ಸ್, ಕೆಲಸವನ್ನು ಮಾಡುವ ಸಾಮರ್ಥ್ಯವನ್ನ ನಾವು ಏನಂತ ಕರಿತೀವಿ ಅಂತ ಕ್ವಶನ್ಸ್ ಕರ್ತಾನೆ. ಕೆಲಸವನ್ನು ಮಾಡುವ ಸಾಮರ್ಥ್ಯವನ್ನೇ ನಾವು ಶಕ್ತಿ ಅಂತೇಳಿ ಕರಿತೀವಿ. ಹೀಗಾಗಿ ಆಪ್ಷನ್ಸ್ ಇದಕ್ಕೆ B is the right answer ಆಗ್ತದೆ.
ನೆಕ್ಸ್ಟ್ ಕ್ವಶನ್ಸ್, ಕಬ್ಬು ಇದಕ್ಕೆ ಉದಾಹರಣೆಯಾಗಿದೆ ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ. ಕಬ್ಬಿನ ಮೇಲೆ ಇದು ಎಷ್ಟು ಸಲ ಕ್ವಶನ್ಸ್ ಕೇಳ್ತಾನೆ, ಇದನ್ನು ನಾನು ಸಾಕಷ್ಟು ಸಲನೂ ಹೇಳ್ಕೊತ ಬಂದಿದ್ದೀನಿ ಮುರಾರ್ಜಿ ಎಕ್ಸಾಮ್ ಅಂತ ನಾನು. ಕಬ್ಬು ಇದೊಂದು ಇತ್ತಪ್ಪ ಅಂದ್ರೆ ದ್ವೈವಾರ್ಷಿಕ ಬೆಳೆಗೆ ಆನ್ಸರ್ ಹಾಕ್ರಪ್ಪ ಅಂತ ಹೇಳಿದ್ದೀನಿ. ಕಬ್ಬು ಇದು ಎಂಥ ಸಸ್ಯಪ್ಪ ಅಂದ್ರೆ 2 ವರ್ಷದ ಬೆಳೆ. ಹೀಗಾಗಿ right answer options B A. Next, ಇದು ಭೂಮಿಯ ಸ್ವಾಭಾವಿಕ ಉಪಗ್ರಹ. ಭೂಮಿಗೆ ಒಂದೇ ಒಂದು ಉಪಗ್ರಹ ಅದ ಅಂತ ಹೇಳಿದ್ರೆ ಅದೇ ಯಾವಪ್ಪ ಅಂದ್ರೆ ಚಂದ್ರ. ನಮ್ಮ ಸೂರ್ಯನನ್ನ ಭೂಮಿಯನ್ನ ಏನ್ ಮಾಡ್ತಾನಪ್ಪ ಅಂದ್ರೆ ಅದು ಸುತ್ತುತ್ತದೆ ಚಂದ್ರ. ಹೀಗಾಗಿ ಆಪ್ಷನ್ಸ್ ಡಿ ರೈಟ್ ಆನ್ಸರ್ ಆಗ್ತದೆ. ಭಾರತದ ಮೊಟ್ಟ ಮೊದಲ ಉಪಗ್ರಹ ಅಂದ್ರೆ ಆರ್ಯಭಟ ಅಂತೇಳಿ ಹಾಕ್ರಿ. ಸೂರ್ಯ ಇದು ಗ್ರಹ ಅಲ್ಲ, ಸೂರ್ಯ ಒಂದು ನಕ್ಷತ್ರ. ಗುರು ಸೌರಮಂಡಲದಲ್ಲೇ ಅತ್ಯಂತ ದೊಡ್ಡದಾದ ಗ್ರಹ ಅಂದ್ರೆ ಗುರು ಗ್ರಹ ಅಂತೇಳಿ ನಾವು ಕರಿತೀವಿ. ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಪರಮಾಣು ಸಿದ್ಧಾಂತವನ್ನ ಮಂಡಿಸಿದವರು ಯಾರು ಅಂತ ಕ್ವಶನ್ಸ್ನ ಕೇಳ್ತಾನೆ ಇಲ್ಲಿ. ಹಾಗಾದ್ರೆ ಈ ಕಣಾದ ಕಣಗಳನ್ನ ಕಂಡುಹಿಡಿದಂಥ ವ್ಯಕ್ತಿ ಅಥವಾ ಕಣಾದ ಮಹರ್ಷಿ ಅಂತೇಳಿ ಕೇಳ್ತಾರೆ. ಇದನ್ನ ಕಣಗಳ ಬಗ್ಗೆ ಇದನ್ನ ಹೇಳಿದವರು, ಹೀಗಾಗಿ ಇವ್ರಂತಲ್ಲ. ಹಾಗಾದ್ರೆ ಪರಮಾಣು ಸಿದ್ಧಾಂತವನ್ನು ಮಂಡಿಸಿದವರು ಯಾರಪ್ಪ ಅಂದ್ರೆ ಜಾನ್ ಡಾಲ್ಟನ್ ಅಂತೇಳಿ ಒಬ್ಬ ವ್ಯಕ್ತಿ. ಹೀಗಾಗಿ ಆಪ್ಷನ್ಸ್ ಇದಕ್ಕೆ ಬಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಈತ ಪರಮಾಣು ಸಿದ್ಧಾಂತವನ್ನ ಮಂಡಿಸಿದವರು. ಹಾಗಾದ್ರೆ ಒಂದೇ ಜಮೀನಿನಲ್ಲಿ ಒಂದು ಋತುವಿನಲ್ಲಿ 2 ಅಥವಾ ಹೆಚ್ಚು ಬೆಳೆಗಳನ್ನು ಬೆಳೆಯುವುದಕ್ಕೆ ನಾವು ಸರದಿ ಬೆಳೆ ಅಂತ ಕರಿತೀವಿ. ಕೊಯ್ಲು ಮಾಡುವುದು ಅಂದ್ರೆ ಕಟಾವು ಮಾಡುವುದು, ಉಳುಮೆ ಮಾಡುವುದು ಅಂದ್ರೆ ಸಂಬಂಧ ಇಲ್ಲ. ಇಲ್ಲಿ ಸರದಿ ಬೆಳೆ ಅಂತ ಕರಿತೀವಿ ಅಥವಾ ಮಿಶ್ರ ಬೆಳೆ, ಮಿಕ್ಸ್ಡ್ ಕ್ರಾಪ್ಸ್ ಏನಪ್ಪಾ ಅಂದ್ರೆ ಕ್ರಾಪ್ಸ್ ಅಂತ ಹೇಳಿ ಕರಿತೀವಿ. ಹೀಗಾಗಿ options B is the right answer. Sir, ಮಿಶ್ರ ಬೆಳೆ ಅಂತಕ್ಕಿಂತ ಮೊನ್ನೆ ಎಕ್ಸಾಮ್ದಾಗ ಇನ್ನೊಂದು ಕ್ವಶನ್ಸ್ನ ಕೇಳ್ದ. ಏನಪ್ಪಾ ಅಂದ್ರೆ ಸಾಂದ್ರ ಬೇಸಾಯ ಅಂದ್ರೆ ಏನು, ಮಿಶ್ರ ಬೇಸಾಯ ಅಂದ್ರೆ ಏನು, ನೆಕ್ಸ್ಟ್ ಇನ್ನೊಂದು ಬೇಸಾಯ ಬರ್ತದೆ ಯಾವುದಪ್ಪ ಅಂದರೆ ಸಾಂದ್ರ ಬೇಸಾಯ, ಮಿಶ್ರ ಬೇಸಾಯ, ನೆಕ್ಸ್ಟ್ ತೋಟಗಾರಿಕೆ ಬೇಸಾಯ ಅಂತೇಳಿ. ಅದಕ್ಕೆ ನಿಮ್ಗೆ ಉದಾಹರಣೆಗಳು ಹೇಳ್ತೀನಿ, ನೆನಪಿಟ್ಕೊಳ್ರಿ. ಸಾಂದ್ರ ಬೇಸಾಯಕ್ಕಪ್ಪ ಅಂದ್ರೆ ಒಂದೇ ಜಮೀನಿನಲ್ಲಿ ಒಂದು ಅಥವಾ 2 ಬೆಳೆಗಳನ್ನು ನಾವು ಕಂಟಿನ್ಯೂಸ್ ಆಗಿ ಬೆಳಿತಿದ್ದಪ್ಪ ಅಂದ್ರೆ ಅದು ಸಾಂದ್ರ ಬೇಸಾಯಕ್ಕೆ ಉದಾಹರಣೆ. ತೋಟಗಾರಿಕೆ ಅಂದ್ರೆ ಕಾಫಿ, ಹೂವು, ತರಕಾರಿ, ಹಣ್ಣು ಇವಕ್ಕೂ ಬೆಳಿತಿದ್ದಪ್ಪ ಅಂದ್ರೆ ತೋಟಗಾರಿಕೆ ಬೆಳೆ. ಮಿಶ್ರ ಬೇಸಾಯ ಅಂದ್ರೇನು, ಬೆಳೆಗಳು ಬೆಳೆಯೋದ್ರ ಜೊತೆಗೆ ಅದ್ರ ಜೊತೆಗೆ ನಾ ಹೈನುಗಾರಿಕೆ, ರೇಷ್ಮೆ ಸಾಕಾಣಿಕೆ, ಜೇನು ಸಾಕಾಣಿಕೆ, ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ ಅಂತ ಮಾಡ್ತಿದ್ನಪ್ಪ ಅಂದ್ರೆ ಅದು ಮಿಶ್ರ ಬೇಸಾಯಕ್ಕೆ ಉದಾಹರಣೆ. ಇಲ್ಲಿ ಬೆಳೆ ಬೇರೆ, ಬೇಸಾಯ ಬೇರೆ. ನೆಕ್ಸ್ಟ್, ಇವು ಮೀನಿನ ಉಸಿರಾಟದ ಅಂಗಗಳು. ಇದು ನೋಡ್ರಿ ಎಷ್ಟು ಸಲ ಕ್ವಶನ್ಸ್ನ ಕೇಳ್ತಾನೆ. ಮೀನಿನ ಉಸಿರಾಟದ ಅಂಗಗಳು ಅಂತೇಳಿ ಎಲ್ಲ ಎಕ್ಸಾಮ್ಸ್ ಕ್ವಶನ್ಸ್ನ ಕೇಳ್ಕೊತಾ ಬಂದಿದ್ದಾನೆ. ಇದಕ್ಕನ್ನ ಮೀನಿನ ಉಸಿರಾಟದ ಅಂಗಗಳು ಕಿವಿರುಗಳು ಅಂತೇಳಿ ಕರಿತೀವಿ ನಾವು, ಗಿಲ್ಸ್ ಅಂತೇಳಿ ಕರಿತೀವಿ. ನಾವು ಮನುಷ್ಯರು ಶ್ವಾಸಕೋಶಗಳ ಮೂಲಕ ಉಸಿರಾಡ್ತೇವೆ, ಕಪ್ಪೆ ಚರ್ಮದ ಮೂಲಕ ಉಸಿರಾಡ್ತದೆ, ಎರೆಹುಳ ಕೂಡ ಚರ್ಮದ ಮೂಲಕನೇ ಉಸಿರಾಡ್ತದೆ.
ಕಪ್ಪೆ ಚರ್ಮ ಮತ್ತು ಶ್ವಾಸಕೋಶ ಎರಡರ ಮೂಲಕ ಉಸಿರಾಡ್ತದೆ. ಸಸ್ಯಗಳು ಸೂರ್ಯನ ಬೆಳಕನ್ನು ಬಳಸಿಕೊಂಡು ಆಹಾರವನ್ನು ತಯಾರಿಸುವ ಪ್ರಕ್ರಿಯೆಯನ್ನ ನಾವು ಏನೆಂದು ಕರಿತೇವೆ ಅಂತ ಕ್ವಶನ್ಸ್ ಕೇಳ್ತಾನೆ. ಸಸ್ಯಗಳು ಸೂರ್ಯನ ಬೆಳಕನ್ನ ಬಳಸಿಕೊಂಡು ಆಹಾರವನ್ನು ತಯಾರಿಸುವಂತಹ ಪ್ರಕ್ರಿಯೆಯನ್ನೇ ಫೋಟೋಸಿಂಥಸಿಸ್ ಅಥವಾ ದ್ಯುತಿ ಸಂಶ್ಲೇಷಣೆ ಅಂತ ಹೇಳಿ ಕರಿತೀವಿ. ಹೀಗಾಗಿ ಆಪ್ಷನ್ಸ್ ಇದಕ್ಕೆ ಎ ರೈಟ್ ಆನ್ಸರ್ ಆಗ್ತವೆ. ಸಂತಾನೋತ್ಪತ್ತಿ ಅಂದ್ರೆ ಬೇರೆ, ಸೌರಶಕ್ತಿ ಅನ್ನೋದು ಸೂರ್ಯನಿಂದ ದೊರಕುವ ಶಕ್ತಿಯ ಸೌರಶಕ್ತಿ. ಒಂದು ಜೀವಿ ತನ್ನನ್ನೇ ಹೋಲುವ ಮರುಜೀವಿಗೆ ಜನ್ಮ ನೀಡುವುದನ್ನೇ ಸಂತಾನೋತ್ಪತ್ತಿ ಅಂತ ಕರಿತೀವಿ. ಒಂದು ಜೀವಿ ಗಾತ್ರದಲ್ಲಿ ಬೆಳವಣಿಗೆ ಆಗುವುದನ್ನ ನಾವು ಬೆಳವಣಿಗೆ ಅಂತೇಳಿ ಕರಿತೀವಿ. ನೆಕ್ಸ್ಟ್, ಸೌರವ್ಯೂಹದಲ್ಲಿ ತನ್ನ ಉಂಗುರಗಳಿಂದ ಗುರುತಿಸಲ್ಪಡುವ ಗ್ರಹ ಯಾವುದು? ಈ ಉಂಗುರಗಳ ರಚನೆ ಇರುವುದರಿಂದನೇ ಈ ಗ್ರಹ ಏನಾಗಿದೆಯಪ್ಪ ಅಂತ ಹೇಳಿದ್ರಿ, ಅತ್ಯಂತ ಸುಂದರವಾಗಿ ಕಾಣಿಸ್ತಾ ಇದೆ. ಹಾಗಾಗಿ ಅದು ಯಾವ ಗ್ರಹಪ್ಪ ಅಂದ್ರೆ ಶನಿ ಗ್ರಹ ಅಂತ ಹೇಳಿ ಕರಿತೀವಿ. ಆಪ್ಷನ್ಸ್ ಡಿ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ಇನ್ನು ಟಾರ್ಚ್ನಲ್ಲಿರುವ ವಿದ್ಯುತ್ನ ಆಕಾರ ಯಾವುದು? ಟಾರ್ಚ್ನಲ್ಲಿರುವಂಥ ವಿದ್ಯುತ್ ಆಕಾರ ಬ್ಯಾಟ್ರಿ, ಬಲ್ಬ್, ಸ್ವಿಚ್, ಸ್ಟ್ರಿಂಗ್ ಅಂತ ಕ್ವಶನ್ಸ್ ಇದೆ. Options A is the right answer, battery is the right answer. ಟಾರ್ಚ್ನಲ್ಲಿರುವ ವಿದ್ಯುತ್ ಆಕಾರ. ನೆಕ್ಸ್ಟ್ ಕ್ವಶನ್ಸ್, ಮೇಲಕ್ಕೆ ಎಸೆದ ಚೆಂಡು ಭೂಮಿಯ ಕಡೆಗೆ ವಾಪಸ್ಸಾಗಲು ಕಾರಣ ಏನು? ನೋಡ್ರಿ, ಈಗ ಯಾವುದೋ ಒಂದು ಚೆಂಡನ್ನ ಮೇಲಕ್ಕೆ ಎಸೆದ್ರಪ್ಪ ಅಂದ್ರೆ ಅದು ಹೊಳ್ಳಿ ಭೂಮಿಗೆ ಬರ್ತದೆ. ಇದಕ್ಕೆ ಕಾರಣ ಏನು ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ. ಘರ್ಷಣಾ ಬಲ, ಅಯಸ್ಕಾಂತ ಬಲ, ಗುರುತ್ವಾಕರ್ಷಣ ಬಲ, ಸ್ಥಿತಿಸ್ಥಾಪಕತ್ವ ಬಲ. ರೈಟ್ ಆನ್ಸರ್ ಏನಪ್ಪ ಅಂದ್ರೆ ಗುರುತ್ವಾಕರ್ಷಣ ಬಲ. ನಾವು ಏನಾದರೂ ಒಂದು ವಸ್ತುವನ್ನ ಮೇಲೆ ಹೋಗುದಪ್ಪ ಅಂದ್ರೆ ಅದು ಕೆಳಗೆ ಬಂದು ಬೀಳಕ್ ಕಾರಣನೇ ಗುರುತ್ವಾಕರ್ಷಣ ಬಲ ಅಂತೇಳಿ ಕರಿತೀವಿ. ಇನ್ನು ಬುಗುರಿ ತಿರುಗುವಿಕೆಯು ವಕ್ರ ಚಲನೆ, ಆಂಶಿಕ ಚಲನೆ, ಭ್ರಮಣ ಚಲನೆ, ನೇರ ಚಲನೆ. ಬುಗುರಿ ತಿರುಗುವಿಕೆಯು ಯಾವ ಚಲನೆಗೆ ಉದಾಹರಣೆ ಅಂತ ಕ್ವಶನ್ ಕೇಳ್ತಾರೆ. ಬುಗುರಿ ತಿರುವುದು ಸ್ಟ್ರೇಟ್ ಹೋಗ್ತದ, ನೇರ ಚಲನೆ ಆಗ್ತದ, ಇದು ಇಲ್ಲ. ಸರ ವಕ್ರ, ಬುಗುರಿ ಯಾಕಡೆ ಬೇಕಾದ್ರೆ ತಿರುಗ್ತದ, ವಕ್ರ ವಕ್ರವಾಗಿ ಹಿಂಗ, ಅದು ಅಲ್ಲ. ಸರ್ ಇಲ್ಲಿ ಆಂಶಿಕ ಚಲನೆ ಹಾಕ್ಬೇಕು, ಭ್ರಮಣ ಚಲನೆ ಹಾಕ್ಬೇಕು. ಬುಗುರಿ ಅಂದ ತಕ್ಷಣನೇ ನಾವು ವೃತ್ತೀಯ ಚಲನೆಗೆ ಇಲ್ಲಿ ಆನ್ಸರ್ನ ಹಾಕ್ಬೇಕು. ಮತ್ತೆ ಇಲ್ಲಿ ವೃತ್ತೀಯ ಚಲನೆಗಳು ಆಪ್ಷನ್ಸ್ಗಳು ಕೊಟ್ಟಿಲ್ಲ, ಹೀಗಾಗಿ ನಾವು ನಿಯರ್ ಅದಕ್ಕೆ ಆನ್ಸರ್ ಯಾವಪ್ಪ ಅಂದ್ರೆ ಭ್ರಮಣ ಚಲನೆಗೆ ಇಲ್ಲಿ ರೈಟ್ ಆನ್ಸರ್ನ ಹಾಕಬೇಕಾಗ್ತದೆ. ಈ ತರಹ ಪ್ರಶ್ನೆಗಳನ್ನೇ ಏನ್ ಮಾಡ್ತಾನಪ್ಪ ಅಂದ್ರ ಈ ಆದರ್ಶ ವಿದ್ಯಾಲಯ ಎಕ್ಸಾಮ್ಸ್ನಲ್ಲಿ ಕೇಳ್ತಿರ್ತಾನೆ. ಇದು 2016ರ ಪ್ರಶ್ನೆ ಪತ್ರಿಕೆ. ಇನ್ನು ನೆಕ್ಸ್ಟ್ 2017ರ ಪ್ರಶ್ನೆ ಪತ್ರಿಕೆನ ನಾ ಇನ್ನೊಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಇರ್ತೇನೆ. ಇವೆಲ್ಲವೂ ನಿಮ್ಗೆ ಸಿಗಲಾಗಿ ಸಿಗಬೇಕಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Maths, next science, social science, ವಿಜ್ಞಾನ, ಮೆಂಟಲ್ ಅಬಿಲಿಟಿ ಇವೆಲ್ಲವೂ ಏನಾಗ್ತವಪ್ಪ ಅಂದ್ರೆ ನಮ್ಮ ಚಾನಲ್ ಮೂಲಕ ನಿಮ್ಗೆ ಸಿಗ್ತಾವೆ. ಧನ್ಯವಾದಗಳು.